ಕರುನಾಡಿನ ಜನತೆಗೆ ನಿಮ್ಮ ಪ್ರೀತಿಯ ಶರಣು ಮಾಡುವ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಇಂದಿನ ಅವಧಿಯಲ್ಲಿ ನಿಮಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ದೇವಾಲಯದ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಇದ್ದೇನೆ. ಬನ್ನಿ ನೋಡೋಣ. ಹಾಗಾದ್ರೆ ನೋಡಿ, ನಾವು ಇವತ್ತ ದೇವಾಲಯದ ಬಗ್ಗೆ ತಿಳಿದುಕೊಂಡು ಬಂದಿರತಕ್ಕಂಥ ಮಾಹಿತಿ ಏನಪ್ಪಾ ಅಂತಂದ್ರೆ, ಶ್ರೀ ಲಿಂಗಬಸವೇಶ್ವರರ ಒಂದು ಅಜ್ಜನವರ ಚರಿತ್ರೆಯನ್ನ ನಾವು ಈಗ ನಮ್ಮ ಅಜ್ಜನವರ ಒಂದು ಮಾತಿನಿಂದ ತಿಳಿದುಕೊಳ್ಳೋಣ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸುಸ್ವಾಗತ ರೀ ಅಜ್ಜರ. ನಿಮ್ಮ ಪುಸ್ತಕವನ್ನು ತೆಗೆದುಕೊಳ್ಳಿ. ಅಜ್ಜರ, ನಿಮಗೆ ಸ್ವಲ್ಪ ಗುಡಿ ಬಗ್ಗೆ ಮಾಹಿತಿ ಹೇಳ್ತೀರಾ?
ಹಾಂ, ಹೇಳಿ ಸರ್.
ನಿಮ್ಮ ಹೆಸರು ಅಜ್ಜರ?
ನನ್ನ ಹೆಸರು ದ್ಯಾಮಣ್ಣ ಹನುಮಪ್ಪ ಕಡ್ಲಿಮಟ್ಟಿ.
ನಿಮ್ಮ ಊರ ಅಜ್ಜರ?
ನಮ್ಮೂರು ಸುಳ್ಳಾರ.
ಸೊಳ್ರಿ. ಸುಮಾರು ಎಷ್ಟು ವರ್ಷದಿಂದ ಇದ್ದೀರಿ ಅಜ್ಜ ನೀವು ಇಲ್ಲಿ?
ನಾವು ಈಗ ನನಗೆ 80ರಿಗೆ ವಯಸ್ಸು.
80 ವರ್ಷ.
ನಾನು ಶ್ರೀ ಗುರುಪದ ನನಗಿಂತ 2 ವರ್ಷ ಹಿರಿಯರು.
ಈ ನಮಗೆ ಸ್ವಲ್ಪ ಈ ಲಿಂಗಬಸವೇಶ್ವರ ಮಠದ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿದ್ರೆ ಸರ್, ನಿಮಗೆ ಈ ಮಠದ ಬಗ್ಗೆ ನಿಮಗೇನು ಮಾಹಿತಿ ಗೊತ್ತಿದೆ ಸರ್?
ಮಾಹಿತಿ ನಮ್ಮ ಶ್ರೀ ಗುರು ಸ್ವಾಮಿಯವರು ಹೇಳಿದ ಮಾಹಿತಿ ಐತಿ.
ನಿಮ್ಮ ಪೂರ್ಣ ಹೆಸರು ಅಜ್ಜರ?
ನನ್ನ ಪೂರ್ಣ ಹೆಸರು ದ್ಯಾಮಣ್ಣ ಹನುಮಪ್ಪ ಕಡ್ಲಿಮಟ್ಟಿ.
ದ್ಯಾಮಣ್ಣ ಹನುಮಪ್ಪ ಕಡ್ಲಿಮಟ್ಟಿ. ಓಹೋ, ನಿಮ್ಮ ವಯಸ್ಸು ಎಷ್ಟು ಅಜ್ಜರ ಈಗ?
ಈಗ 80 ರೀ.
80 ವಯಸ್ಸು. ಹಂಗಂದ್ರೆ ಅಜ್ಜರ, ಈ ಗುಡಿಯನ್ನ ಯಾವಾಗ ಕಟ್ಟ್ಯಾರ, ಎಷ್ಟು ಕಟ್ಟ್ಯಾರ ಅಜ್ಜರ?
ಅವರ ಗುಡಿ 7ನೇ ಶತಮಾನದ ಈಚೆಕಾಗೈತೆ.
7ನೇ ಶತಮಾನ ಹೆಚ್ಚಿಗೆ ಆಗೈತೆ.
ಈಚೆಗಾಗೈತೆ. ಅವರ 7ನೇ ಶತಮಾನದಾಗ ಇಲ್ಲಿ ಬಂದಾರ.
ಹೌದ್ರಿ. ಹಂಗಂದ್ರೆ ಈ ಲಿಂಗಬಸವೇಶ್ವರರು ಪೂರ್ವಿ ಯಾವ ಊರ ಅಜ್ಜರ?
ಅವ್ರ ಪೂರ್ವಿ ಊರು ಅಂತಂದ್ರೆ ಕಲಘಟಗಿ ತಾಲೂಕದಾಗ ಯಾದವಾಡ ಒಂದು ಹಳ್ಳಿ ರೀ.
ಕಲಘಟಗಿ ತಾಲೂಕು ಯಾದವಾಡ ರೀ.
ಹಾಂ.
ಮತ್ತು ಒಂದಿಷ್ಟು ನಾನು ಓದಿರೋ ಪ್ರಕಾರ ಇದ್ದರೆ ಇಲ್ಲಿ ಮಹಾರಾಷ್ಟ್ರದ ಯಾದವಾಡ ಅಂತ ಕರೀತಾರೆ, ಅದು ಹೌದೋ ಏನೋ ಅಲ್ಲ?
ಅದು ಏನೈತೇನ್ರಿ, ನಮ್ಮ ಶ್ರೀ ಗುರು ಸ್ವಾಮಿ ಅವರು ಕಲಘಟಗಿ ತಾಲೂಕು ಯಾದವಾಡ. ಅವರು 4 ಮಂದಿ ಅಂತಂಬ್ರು, ಇವರೊಬ್ರು ಸನ್ಯಾಸಿ ಶ್ರಮ ಸೇರಿ ಈ ದೇಶ ಸಂಚಾರ ಮಾಡ್ಯಾರ.
ಹಂಗಾರೆ ನಮಗೆ ಇವತ್ತಂದರೆ ಈ ಲಿಂಗಬಸವೇಶ್ವರ ಅಜ್ಜನವರ ಮೂಲ ನೆಲೆ ಯಾವುದು?
ಮೂಲ ನೆಲೆ ಯಾದವಾಡ ಅಂದ್ರೆ ಅವರು.
ಯಾದವಾಡ. ಅದಕ್ಕಿಂತ ಮುಂಚೆ ಎಲ್ಲಿಂದ ಬಂದ್ರು ಅಂತ ಗೊತ್ತಿಲ್ಲ.
ಇಲ್ಲ. ಅವರು ಬಂದು ಈ ದೇಶ ಸಂಚಾರ ಮಾಡ್ಕೊಂತ ಬಂದು ಯಂಕಂಚಿ ಮನ್ಯಾಗ ಹತ್ರ ಊರ ಎರಡು ಊರ ನಡುವೆ ನಿಂತು ಹೆಸರಿಟ್ಟಾರ. ಇದು ಯಂಕಂಚಪ್ಪ, ಇದು.
ಮನೆ ನಗರ ಅಂತ ಹೆಸರಿಟ್ಟಾರ.
ಹ್ಮ್ ಹ್ಮ್
ಹೆಸರಿಟ್ಟು ಎಲ್ಲಿಗೆ ಬಂದಾರ? ಈ ಹುಲಿಗವಿ ಬಂದಾರ. ಆಗ ಬಂದ್ರ ಗುಡ್ಡಕ್ಕ.
ಹುಲಿಗೆ ಬಂದ್ರೆ ಎಲ್ಲಿ ಬರ್ತೀರಿ ಅಂತಾರ?
ಅದು ಇಲ್ಲೇ ನಮ್ಮ ಊರು ಗುಡ್ದಾಗ ಐತೆ ಅದು.
ಇಲ್ಲೇ ಗುಡ್ದಾಗ ಐತಿ.
ಗುಡ್ದಾಗ ಐತೆ.
ಹಾಂ ಹಾಂ.
ಅಲ್ಲಿ 5 ದಿನ ತಪಸ್ಸು ಮಾಡ್ಯಾರ.
ಲಿಂಗಬಸವೇಶ್ವರ ಅಜ್ಜನವರು.
ತಪಸ್ಸು ಮಾಡಿ ಪ್ರತ್ಯಕ್ಷ ಪರಮೇಶ್ವರ ಸಾಕ್ಷಾತ್ ಬಂದು ಅವ್ರಿಗೆ ಹೊಳಿ ಸನಿಹಕ್ಕೆ ಮೆಟ್ಟಿ ನೀ ಸ್ಥಾಪನೆ ಮಾಡಪ್ಪ ಅಂತ ಹೇಳಿ ಹೋಗ್ಬಿಟ್ಟವ.
ಹ್ಮ್ ಹ್ಮ್. ನಿನ್ನ ಒಂದು ಸ್ಥಾನವನ್ನ ಹೊಳೆ ಹತ್ರ ಹೋಗಿ ಅಲ್ಲೇ ಇರಪ್ಪ ಅಂತ.
ಅಲ್ಲೇ ಸ್ಥಾಪನೆ.
ಸಾಕ್ಷಾತ್ ಆ ಶಿವನೇ ಭಗವಂತ ಕೈಲಾಸದಿಂದ ಭೂಲೋಕಕ್ಕೆ ಬಂದು ಅವ್ರಿಗೆ ಆಶೀರ್ವಾದ ಮಾಡಿದ.
ಮಾಡಿದ. ಮಾಡಿಂದ ಇವ ಏನು ಮಾಡಿದ, ಅದನ್ನ ನೋಡಿದ್ದಿಲ್ಲ ಹೊಳಿ. ಇವ ನಮ್ಮ ಊರಾಗ ಎಲ್ಲಿತ್ತು? ಹುಂಚಿಕೆರೆ ಅಂತ ಐತಿ ಗುಡದಾಗ.
ಹುಂಚಿಕೇರಿ.
ಹುಂಚಿಕೆರೆ ಕೆರೆ ಐತಿ. ಅಲ್ಲಿ ನಮ್ಮ ಊರ ಹೆಸರು ಗೊರವನ ಕೊಳ್ಳ ಅಲ್ಲಿ.
ಈ ಸುಳ್ಳದ ಹೆಸರು, ಮೊದಲ ಹೆಸರು ಗೊರವನ ಕೊಳ್ಳ.
ಗೊರವನ ಕೊಳ್ಳ.
ಓಕೆ.
ಗೊರವನ ಕೊಳ್ಳ ಇತ್ತು. ಇವ ನಮ್ಮ ಮಂದಿ ಚಲವಾದರವ ಒಂದು ಹೆಗಲ ಮ್ಯಾಗ ಕೋರಿ ಹಾಕೊಂಡು ಒಂದು ಕೊಡ್ಲಿ ತೊಗೊಂಡು ಹೋಗಿ ಒಂದು ಹೊರಿ ಕಟ್ಕಿ ಕರ್ಕೊಂಬಂದು ನಿಮ್ಮಂಥ ರೈತರಿಗೆ ಹಾಕಿ ಹೆಂಡ್ರು ಮಕ್ಕಳು ಸಕ್ಸಾವ.
ಹ್ಮ್ ಹ್ಮ್
ಆ ಹುಲಿಗವಿ ಹತ್ರ ಹೋಗಕ್ ದಾರಿ ಗುಡ್ದಾಗ ಹೋಗಕ್ ಅದ ಒಂದು ದಾರಿ, ಮತ್ತೆ ಉಳ್ದತ್ತಾವ್ಲ ಎಲ್ಲಿ ಇಲ್ರಿ. ಇಷ್ಟು ನೀರ್ ನೀರಾಕ ದಬ್ಗೊಳಕೆ.
ಇದೆಲ್ಲ ಅಷ್ಟು ನೀರು ಹರಿತಾ ಇತ್ತು, ಮಲಪ್ರಭಾ ನೀರು ತುಂಬ ಹರಿತಾ ಇತ್ತು. ಅವಾಗ ಗುಡದಲ್ಲಿ ಎಲ್ಲ ಡೊಬಲಿಕೆ ಮುಳಿದು.
ದಬ್ಗೊಳಕೆ ಅನ್ನೋದು. ನೀವ ಕೊಡ್ಲಿ ಇಟ್ಕೊಂಡು ಹೋಗತ್ತ ಅವ್ರು ಹುಲಿಗವಿ ಬಾಗಿಲು ನಿಂತಿದ್ರು ಪೂಜೆ ಮುಗಿಸ್ಕೊಂಡು. ಏ ತಮ್ಮ, ಬಾಯಿ ಇಲ್ಲ ಅಂತ ಕರ್ದ್ರು ಅವ್ನ. ಯಾಕೆ ಇಲ್ಲಿ ಹೊಳಿ ಎಲ್ಲೈತಿ ಗೊತ್ತೈತನಪ್ಪ ಅಂದ್ರು. ಇತ್ತಾಗ ಐತೆ ಅಂತಾರ್ರಿ, ಇತ್ತಾಗ ಐತೆ ಅಂತಾರ್ರಿ ಅಂತ ಇದ್ದ ಅಂದನವ. ತೋರಿಸ್ತಪ್ಪ ಅಂದನವ. ಅಲ್ರಿ, ನನ್ನ ಗಡಿಯಾಗ ಮಾಡಿಲ್ಲ ಅಂದ. ಇಲ್ಲಪ್ಪ, ನಿನ್ನ ಗಡಿ ಜ್ವಾಳ ತುಂಬತೈತಿ, ಗಡಿಗೆ ಜ್ವಾಳ ತುಂಬತೈತಿ, ನನಗೆ ತೋರಿಸ್ನಡಿ ಅಂದ. ಅವಾಗ ಏನೈತೆ ಈಗ ಕರ್ಕೊಂಡು ಏನು ಬಂದಾನ ಈಗ ಐತ್ರ ಬಂದ್ಕೊಳ ದಾರಿ ಐತ್ರ ದಾರಿ. ಹಿಂಗ ಕರ್ಕೊಂಬಂದು ಇಲ್ಲಿ ಬಂದಾನ. ಈಗೇನು ಕಂಪೌಂಡ್ ಐತಿ ಹೊಳಿ ದಂಡಿ, ಆಚೆ ಕಡೆ ಏನು ಹೊಲ ಐತಿ, ಇದು ಹೊಳಿ ರೀ. ಅಲ್ಲೇ ನೋಡಿದ್ರು ಇದು ದಬ್ಬಳಿಗೆ ಆಗಿ ಇಟ್ಟು ಕಟ್ತಾರೆ ಐತಿ ಅದು ಹುಂಚಿ ಗಿಡ.
ಈ ಹುಂಚಿಗಿಡ ರೀ?
ಈ ಹುಂಚಿ ಗಿಡ.
ಇದ ಹುಂಚಿಗಿಡ.
ಇದ ಹುಂಚಿ ಗಿಡನ ಈತ ಇತ್ತು.
ಸಣ್ಣ ಮನೆ. ತಪಸ್ ಮಾಡ್ತಿದ್ರು.
ಹ್ಞೂ, ಇಲ್ಲೇ ತಪಸ್ಸು ಮಾಡ್ತಿದ್ರು.
ಇಲ್ಲಿ ಕೂರು ತಪಸ್ಸು.
ಇಲ್ಲೇ ಮಾಡ್ತಿದ್ರು.
ಅವ್ರ ಮನೆ ಇರ್ತಕ್ಕಂಥ ಹಸು ಬಂದು ಇಲ್ಲಿ ಅವ್ರಿಗೆ ಹಾಲನ್ನು ಕೊಡ್ತಾ ಇತ್ತು.
ಹಾಲು ಕೊಡ್ತಿದ್ರು. 15 ದಿವಸದ ಮಟನ್, 20 ದಿವಸದ ಮಟನ್ ನಮ್ಮ ಆಕಳ ಬಚ್ಚಿನ ಬರ್ತೈತಿ, ಎಲ್ಲಿ ಹೋಗತಿ ಇದನ್ನ ನೋಡ್ಬೇಕಂತೇಳಿ ಅವ್ರು ಬಂದ್ರು. ಒಂದಿಬ್ರು ಬಂದಿಂದ ಆಕಳ ಬೆನ್ನ ಹತ್ತಿಕೊಂಡು ಬಂದ್ರು. ದೂರ ಮಗ ನಿಂದ್ರು ಅವರು. ಹೊತ್ತು ಮುಳುಗೋ ಮಟ್ಟ ಮೇದ್ ಹೊತ್ತು ಮುಗಿದು ಬಂದಿಲ್ಲ, ಹಾಲು ಕೊಟ್ಟು ಹೋತು. ಇದು ಹೌದಪ್ಪ, ಇಂಥ ಮನುಷ್ಯ ಬಂದಾಗ ಸುಳ್ಳು ಐತೆ ಕರೆ ಐತೆ, ಕರೆನಪ್ಪ ಇದು ಅಂತೇಳಿ ಅಲ್ಲಿಂದ ಡಬ್ಗೊಳ್ಕೆ ಕರ್ಕೊಂತ ದಾರಿ ಮಾಡ್ಯಾರ. ಮಾರ್ಗ ದಾರಿನ ಐತ್ರಿ ಈಗ.
ಈಗೂ ದಾರಿ ಇದೆ?
ಇಲ್ಲ, ಐತ್ರಿ ಈಗ ದಾರಿನ ಐತಿ ಈಗ.
ಹಾ ಹಾ
ಅಲ್ಲಿಂದ ಡಬ್ಗೊಳ್ಕೆ ಕಟ್ಕೊಂತ ಬಂದು ಇದನ್ನೆಲ್ಲ ಕಡ್ದು ಸ್ವಚ್ಛ ಮಾಡಿದ್ರು.
ಇದೆಲ್ಲ ಬಲೆ ಮಳೆ ಅಷ್ಟು ಚಕ್ ಬರೀ ಮಳೆ ಐತ್ರಿ ಎಲ್ಲ.
ಮುಳ್ಳ ಇತ್ತು.
ಬರೀ ಎಲ್ಲ ಮಳೆ ಇತ್ತು.
ಇದನ್ನ ಇಟ್ಟು ಕಡ್ದು ಡಬ್ಗೊಳಿಗೆ ಕಡ್ದು ಸ್ವಚ್ಛ ಮಾಡಿ ಕಾಸ ಅವಾಗ ಅಟ್ಟು ಮಾಡಿ ಬರ್ದು ಕೊಟ್ರು. ಬರ್ದು ಕೊಟ್ಟಿಂದ ಏನಂದವ, ಇಂಥ ಮನುಷ್ಯ ಬಂದು ಹೇಳಿದಾಗ ಸುಳ್ಳು ಐತೆ ಕರೆ ಐತೆ ಅಂದಿರಪ್ಪ, ಈ ಊರ ಹೆಸರು ಸುಳ್ಳನಾಗಲಿ, ಗೊರವನ ಕೊಳ ಕ್ಯಾನ್ಸಲ್ ಆಗಲಿ ಅಂತೇಳಿ ಹೇಳ್ಬಿಟ್ಟ.
ಓ ಹೋ ಹೋ ಹೋ, ಅದಕ್ಕೆ ಇದಕ್ಕೆ ಸುಳ್ಳು ಅಂತ ಹೆಸರು ಬಂತು.
ಹೆಸರು ಬಂತು.
ಅದಕ್ಕೆ ಪೂರ್ವದಲ್ಲಿ ಮೊದಲಕ ಗೊರವನ ಕೊಳ್ಳ ಅಂತ ಕರಿತಿದ್ರು.
ಗೊರವನ ಕೊಳ್ಳ.
ಹ್ಮ್ ಹ್ಮ್.
ಅಂದಿಂದ ಅವರು ಇಲ್ಲಿ ಊರ್ ಕಿತ್ತು ಇಲ್ಲಿ ಹುಡ್ಯಾಕ ಬಂತು. ಹುಡ್ಯಾಕ ಬಂದಿಂದ ಇವ್ರು ಇಲ್ಲಿ ಮಠದಾಗ ಏನ್ ಇದ್ರ, ಇಲ್ಲಿ ಅಟಮಾಳಿಗೆ ಬಡ್ದು ಕೊಟ್ಟಿದ್ರು, ಅಲ್ಲೇ ಇರ್ತಿದ್ರು ಅವ್ರು. ಇವ್ರು ಕೂಡ ಒಬ್ಬಾಕಿ ಜೀರ್ ಮುದುಕಿ ನಿಂತು ಮಾತಾಡ ಮಾತಾಡ್ತಿದ್ರು.
ಅಜ್ಜರ ಜೊತೆ ಮಾತಾಡ್ತಿದ್ರು.
ಮಾತಾಡೋತ್ಲೆ ಮುಂದೆ ಏನಾಗ್ಬಿಡ್ತಂತಂದ್ರ, ಅವ ಚಾಂಗದೇವ ಈ ಭೂಮಿ ಹೆಪ್ಪಾದಾಗಿಂದ ಇದ್ದಾವ. ನಾನು ಅಲ್ಲಿಂದ ನೋಡ್ಕೊಂತ ಬಂದೇನಿ, ಈ ಅಂತಾವ ಯಾವದನ ನೋಡ್ಬೇಕಂತ ಹುಲಿ ಎತ್ಕೊಂಡು ನಾಗರಾವ್ ಚಡ ಮಾಡ್ಕೊಂಡು ಇವ್ನ ಬೆಟ್ಟಿಗೆ ಬಂದ. ಲಿಂಗಬಸಪ್ಪಜ್ಜನ ಬೆಟ್ಟಿಗೆ ಬರುತ್ತೆ. ಇವ್ರು ದನಕ ಹುಡ್ರು ಏನಂದ್ರೆ, ನಿಮ್ಮ ಬೆಟ್ಟಿಗೆ ಬಂದಾರಂತ್ರಿ, ಹುಲಿ ಎತ್ಕೊಂಡು ನಾಗರಾವ್ ಚಡ ಮಾಡ್ಕೊಂಡು ನಿಮ್ಮ ಬೆಟ್ಟಿಗೆ ಬಂದಾರ. ಅವಾಗ ಐತಪ್ಪ ತಂದಾನ, ಮತ್ತು ನಾ ಯಾರ ಮ್ಯಾಗ ಹೋಗ್ಲಪ್ಪ ಅಂದ. ಅಂದ ಒಟ್ಟು ಗ್ವಾಡಿ ಕಟ್ಟಿ ಅರ್ಕಾಗಿತ್ತಂತ ಕಂಬಳಿ ಗಟ್ಟಿ ಮಾಡಿ ಅದಕ್ಕೆ ಹಾಕಿ ನಡಿಯಪ್ಪ ಬಸವಣ್ಣನ ಗ್ವಾಡಿನ ಹೋಗ್ಬಿಟ್ಟದ.
ಆ ಗ್ವಾಡಿ ಇಲ್ಲೇ ಇತ್ತನ್ರಿ, ಎಲ್ಲಿತ್ರಿ ಅದು?
ಅದು ಇಲ್ಲೇ ಇತ್ತು.
ಮೊದ್ಲೇಕ ಗ್ವಾಡಿ ಕಟ್ಟತಕ್ಕಂತ ಹಳೆ ಗ್ವಾಡಿ ಇಲ್ಲೇ ಇತ್ತು.
ಇವ್ರೇನು ಅಟಮಾಳಿಗೆ ಬಡ್ದು ಕೊಡಕ್ ಬಂದಾರ, ಆಗ ಒಂದು ಕಟ್ಟಿಗತ್ತೆ ಕಟ್ಟ್ಯಾರ ಅದನ್ನ.
ಯಾರು ಕಟ್ಟಿದ್ರು ಕಟ್ಟಿನ್ರಿ ಅದು?
ಅವ್ರು ಊರಾನ ಮಂದಿ ಇಲ್ಲಿ.
ಊರನ್ನಾರ ಭಕ್ತರು ಕಟ್ಟಿದ್ರು.
ಭಕ್ತರು ಇಲ್ಲಿ ಬಂದು ಅವಾಗ ಅಟಮಾಳಿಗೆ ಬಡ್ದು ಕೊಟ್ಟಾರ. ಆಗ ಕಟ್ಟ್ಯಾರ.
ಅಪ್ಪನವರಿಗೆ ಅಂತಂದು ಕುಂದರ್ಲಿಕ್ಕೆ ನಿಂದಿರ್ಲಿಕ್ಕೆ ಅಂತಂದು ಗ್ವಾಡಿಯನ್ನ ಕಟ್ಕೊಟ್ಟಿದ್ರು.
ಕಟ್ಟ್ಯಾರ. ಕಟ್ಟ್ಯಾರ. ಅದಕ್ಕೆ ಕಂಬಳಿ ಗದ್ದಿಗೆ ಮಾಡಿ ಅದಕ್ಕೆ ಹಾಕಿ ನಡಿಯಪ್ಪ ಅಂತ ಗ್ವಾಡಿನ ಹೋಗೈತಿ. ಇದು ಗ್ವಾಡಿ ಯಾವಾಗ ಇದ್ರ ಹೋತು, ಹುಲಿ ಜಿಗದ್ ಸಷ್ಟಂಗ ಹಾಕಿದವ.
ಓ ಹೋ ಹೋ.
ನಾ ಜೀವಿದ್ದ ಪ್ರಾಣಿ ತಂದೆಪ್ಪ, ನೀ ಜೀವ ಇಲ್ಲ ತಂದೆ, ಕ್ಷಮಿಸು, ನನಗೆ ಇಲ್ಲಿ ಸ್ಥಾನ ಕೊಡ ಅಂದ. ಅಂದಾಗ ಏನಂದವ?
ಹುಲಿ ಅಜ್ಜರ್ ಅಂದ್ರಿ?
ಹಾ.
ಹುಲಿ ಅಜ್ಜ ಅಂದ್ರೆ ಚಾಂಗದೇವ ಅಜ್ಜರು.
ಚಾಂಗದೇವ.
ಶ್ರೀ ಇದು ಲಿಂಗಬಸವ ಅಜ್ಜನವ್ರಿಗೆ ಅಂದ್ರು.
ಹಾ, ಅಂದ್ರ. ಅಂದಿಂದ ಇವ ಏನಂದ, ನಾನು ಪೂಜಿವಂತಪ್ಪ, ನೀನು ಸಂಸಾರಿಕ, ಇಲ್ಲಿಂದ ನಿಂಬೆಹಣ್ಣು ಹೋಗ್ತದೆ, ಅದು ಎಲ್ಲಿಗೆ ಹೋಗ್ತದೆ ಸ್ಥಾಪನೆ ಮಾಡೋದು, ಇಲ್ಲಿಂದ ನಿಂಬೆಹಣ್ಣು ಹೋದ್ರೆ ಅಲ್ಲಿಗೆ ಗೊತ್ತೈತಿ, ಅಲ್ಲಿ ಅವ್ನ ದರ್ಗಾ ಕಟ್ಟೈತಿ.
ನಿಂಬೆಹಣ್ಣು ಈ ಲಿಂಗಬಸಪ್ಪಜ್ಜನವರು ಒಗದ್ರಿ.
ಒಗದ್ರು.
ಅಲ್ಲಿ ಒಗದಕ್ಕೆ ಅಲ್ಲಿ ದರ್ಗಾ ಕಟ್ಟಿದ್ದಾರೆ.
ಕಟ್ಟಿದ್ರು.
ಚಾಂಗದೇವ ಅಜ್ಜರದು ದರ್ಗಾ ಅಲ್ಲಿ ಕಟ್ಟ್ಯಾರಲ್ರಿ?
ಹಾ, ಅಲ್ಲಿ.
ಅದ ದರ್ಗನ?
ಅದ ದರ್ಗಾ. ಅವ ಏನ್ ಮಾಡ್ದ? ನಾನು ಜೀವಿದ್ದ ಪ್ರಾಣಿ ತಂದೆ, ನೀ ಜೀವಿಲ್ಲ ತಂದೆಪ್ಪ, ಕ್ಷಮಿಸು, ನನಗ ಹಿಂಗೆ ಮಾಡ್ದಿ. ಮೊದಲ ನಿನ್ನ ಅಕ್ಷರ ಬರ್ಲಪ್ಪ, ಇಕ್ಕಟ್ ನನ್ನ ಅಕ್ಷರ ಬರ್ಲಿ ಅಂದವ ಚಾಂಗದೇವ. ಇವ ಲಿಂಗ ಬಸು ರಾಜ ಭಾಸ್ಕರ್, ರಾಜ ಭಾಸ್ಕರ್ ದೀನ್ ಅಂತಾರ ನೋಡ್ರಿ ಅಮ್ನೂರಾಗ.
ಹೌದ್ರಿ.
ಹೌದ್ರಾ?
ಹೌದ್, ಬರಾಬರಿ.
ಇದು ಕರೆಕ್ಟ್ ಅನ್ರಿ ಏನ?
ಇಲ್ಲ, ಇಲ್ಲ, ಕರೆಕ್ಟ್, ಕರೆಕ್ಟ್.
ಅಂದಿಂದ ಅವ ಅಷ್ಟ ತಾಪನ ಮಾಡ್ಕೊಂತ ಕುಂತ. ಅದು ಗೋರಿನೂ ಹಿಂಗೈತ್ರಿ. ಹಿಂಗಿಂಗೈತಿ.
ಗೋರಿ ಇಲ್ರಿ ಅಲ್ಲಿ ಇದ್ರಾಗ ಇದ್ದಿದ್ರಿ?
ಇಲ್ಲ, ದರ್ಗಾದಾಗ.
ಇಲ್ಲೇ ಇದ್ದಿದ್ದು. ದರ್ಗಾದಾಗ.
ಅವ್ರ ಗೋರಿ ಆಟೈತಿ, ಬಾಗ್ಲ ಹಿಂಗ್ ಮರಗಿತ್ತು, ತಳಕ್ ಮರಗೆ. ಆ ಗೋರಿ ಹಿಂಗ್ ಹಿಂಗೈತಿ, ಹಿಂಗ್ ಹಿಂಗೈತಿ.
ಹೌದಾ?
ಹಾ. ಆ ಬಾಗಿಲಿಗೆ ಅಡ್ಡ ನಮಸ್ಕಾರ ಮಾಡ್ತಿದ್ರು. ಈಗ ಅವಂದು ಸೀದಾ ಆಗಿಬಿಡ್ತು. ಅವ ಕಟ್ ಪುಸ್ತಕ ಅವ ಬಂದು ಮೈಯಾಗ ಬಂದು ಕಸ್ ಬೆಳ್ತಾನ ನಡ್ಕೊಂತ ಬಂದು ಹಿಂಗ ಇದನ್ನ ಬಾಗ್ಲ ಹಿಂಗ ಹಚ್ಕೊಂತ ಹಿಂಗ್ ಮರಗ ಹಚ್ಚಾರ.
ಹೌದು.
ಈಗ ಅವನ ಗೋರಿ ತಕ್ಕತಿನ ಬಾಗ್ಲ ಹಚ್ಚಿಬಿಟ್ಟಾರ. ಇವಂದು ಹಿಂದಿಲ್ಲ ನಾಳೆ ಹಿಂಗೆ ಹಚ್ಚ ಅಂತ ಹೇಳ್ಯಾರ ಬಾಗ್ಲ. ಹಿಂದಿಲ್ಲ ನಾಳೆ ಇವಂದು ಗದ್ಗಿ ಪೂರ.
ಹಂಗಂದ್ರ ಅಜ್ಜರ್ದ ನಾ ಮೂರ್ತಿ ನೋಡಿನ್ರಿ ಒಳಗೆ ಹೋಗಿ, ಅದು ಈ ಕಡೆನೇ ಇದೆ ರೀ.
ಗದ್ದಿಗೆ ಹಿಂಗೆ ಹಿಂಗೈತಿ.
ಪೂರ್ವ ದಿಕ್ಕಿಗೆ ಮಖ ಮಾಡಿದೆ.
ಹಾ. ಅವ್ರು ಏನೋ ಒಂದು ಕಾಲು ಚಾಚಿ ಒಂದು ಕಾಲು ಮಡ್ಚ್ಯಾರ, ಹಂಗ ಹುತ್ತು ಬರ್ತೈತಿ.
ಓಹೋ.
ಹಿಂಗ ಐಮೂಲನ ಐತ್ರಿ ಅದು ಗದ್ದಿಗೆ.
ಹೌದ್ರಿ? ಹಂಗಂದ್ರೆ ಈ ಬಾಗ್ಲ ಇತ್ತ ಮಾಡ್ಯಾರ, ಅಜ್ಜರ್ದ ಮೂರ್ತಿ ಆ ಕಡೆ ಇಟ್ರ?
ಹಾ, ಆಗೈತೆ ಅದನ್ನ ಯಾಕೆ ಮಾಡ್ಯಾರ ಮಾಡ್ಯಾರ.
ಯಾಕೆ ಈ
ಮತ್ತೆ ಈಗ ಅವ್ನು ಚಾಂಗ್ ಒಂದು ಹಂಗ ಇತ್ತು.
ಹಾ, ಹಾ.
ಈಗ ಅವ್ನು ಸೀದಾ ಆತ ಈಗ. ಅವನ ಊರಿ ನೀಟ ಆತದ ಬಾಗ್ಲ. ಈಗ ಇವಂದು ಹಿಂದಿಲ್ಲ, ಹಿಂಗ್ ಕೆಳಗ್ ಮರೆಗೆ ಆಗೋದ ಬಾಗಿಲ್ರಿ.
ಅಂದ್ರ ಮೆಣಸಿ ಒಳಗೆ ಏನೈತಂದ್ರ ಅಜ್ಜರ, ನಮ್ಮೂರೊಳಗ ಅಜ್ಜನವರ ಮೂರ್ತಿಯನ್ನ, ಗುಡಿಯನ್ನ ಉತ್ತರ ದಿಕ್ಕಿಗೆ ಮಾಡ್ಕಟ್ಟಿದ್ದಾರೆ.
ಉತ್ತರ ದಿಕ್ಕಿ ಮಾಡ್ಯಾರ.
ಅಂದ್ರ ಮೊದಲೇ ಅಜ್ಜರು ತಾವು ಇಲ್ಲಿ ಬಂದಾಗ ತಪಸ್ ಮಾಡ್ತಕ್ಕ ಸಂದರ್ಭದೊಳಗ ಇತ್ತಾಗ ಪೂರ್ವ ದಿಕ್ಕಿಗೆ ಕುಂದಿರ್ತಿದ್ರು, ಕುಂತು ತಪಸ್ಸನ್ನು ಮಾಡ್ತಿದ್ರು. ಅದಕ್ಕೆ ಅವ್ರ ಗದಿಗೆ ಹಂಗೆ ಕಟ್ಟಾರೇನ್ರಿ ಇಲ್ಲಿ?
ಅವನ ಗೋರಿನ ಅದ, ಅವ್ನ ಗದ್ದಿನ.
ಗೋರಿನ, ಅದು ಗೋರಿನ ಪೂರ್ತಿ ಅದೇನೆ.
ಅದಾನ.
ಮಲ್ಲೇಕ ಅವ್ರದ್ದು ಅಲ್ಲೇ ಲಿಂಗಾಯತರಾಗಿದ್ದರು.
ಇವರು ಏನು ಮಾಡಿದ್ರ, ಆಕಿ ಆ ಮೂರ್ತಿ ಆಗ್ಬೇಕಾದ್ರ ಆಕಿಗೆ ಏನಂದ್ರ ಜೀರಕ್ಕಿಗೆ ಇನ್ನು 4 ದಿನ ನಾನು ಕೂಡ ಮಾತಾಡಬೇಡವ, ಇನ್ನು 4 ದಿವ್ಸದ ಮ್ಯಾಗ ನಾನು ಕೂಡ ಮಾತಾಡ.
ಹ್ಞೂ ರೀ. ಅಜ್ಜರ ಅಂದ್ರೆ.
ಆಚಾರ ಅಂದ್ರೆ. ಆಕಿ 3 ದಿನ ತಡ್ದಾಳ, ನಾಲ್ಕನೇ ದಿವ್ಸ ತಡೋದಾಗಿಲ್ಲ. ಆತ್ಮ ಹೆಚ್ಚು ಹನಿಕ್ ನೋಡಿಬಿಟ್ಟಾಳ.
ಅಜ್ಜರ ಒಳಗೆ ಕುತ್ಕೊಂಡು ತಪಸ್ ಮಾಡ್ತಾ ಇದ್ರು.
ತಪ ಹುತ್ತು ಬೆಳ್ಕೊಂತ ಬಂದೈತಿ.
ಎಲ್ಲಿವರೆಗೆ ಬಂದಿತ್ತು?
ಇಲ್ಲಿ ಮಠ ಬಂದೈತಿ ಹುತ್ತು.
ಕುತ್ತಿಗೆವರೆಗೆ ಬಂದಿತ್ತು.
ಇತ್ತಿಂದ ಆತ ಉಳ್ದೈತಿ.
ಹ್ಮ್ ಹ್ಮ್
ಆ ಬೆಳಕಿಗೆ, ಬೆಳಕಂಡಿಗೆ ದೃಷ್ಟಿಗೆ ಏಕಾಂತರ ಐತಿ. ಹಿಂಗೆ ಹನಿಕಿ ನೋಡಿ ಬಿಟ್ಟಾಳ. ಆಕಿ ದೃಷ್ಟಿ ಅವನ ಮ್ಯಾಗ ಬಂದೈತಿ, ಅವನ ದೃಷ್ಟಿ ಆಕಿ ಮ್ಯಾಗ ಬಂದೈತಿ. ಥೋ, ನೀನು ನಾವು ನಾ ಹೇಳಿದ ಮತ್ತೆ ಕೇಳಿಲ್ಲ ಅಂದಾಗ ನೀನು ವಂಶ ಉದ್ಧಾರ ಆಗಬಾರ್ದು, ಈ ಊರಾಗ ದೀಪ ಹತ್ತಬಾರ್ದು ಅಂತ ಆಕಿ ಶಾಪ ಕೊಟ್ಟ.
ಅಂದ್ರ ಲಿಂಗಬಸಪ್ಪಜ್ಜರು ಆ ಮುದುಕಿಗೆ ಶಾಪವನ್ನ ಹಾಕಿದ್ರು.
ಶಾಪ ಕೊಟ್ಟ. ಆಕಿಗೆ ಶಾಪ ಕೊಟ್ರು, ನೀ ಏಟ್ ನೋಡಿದ ಆಟ ಮೇಲೆ ಇಲ್ಲ ಅಂದ. ಮತ್ತೆ ಈಗ ಇಷ್ಟ ಇಲ್ಲಿ ಎಲ್ಲಿ ಈಗ ಐದು ಊರಾಗ ಇಟ ಮೂರ್ತಿ.
ಹೌದ್ರಿ, ನಿಜ.
ಅಂದಿಂದ ಆ ಒಂದು ನಡೀತು. ಯಪ್ಪ, ನಮ್ಮೂರ ಹೆಸರು ಗೊರವನ ಕೊಳ ಇತ್ತು, ಸುಳ್ಳು ಅಂತ ಇಟ್ಟಲ್ಲ ಯಪ್ಪ ಅಂದ್ಲಾಕಿ.
ಆ ಮುದುಕಿ ಅಜ್ಜರಿಗೆ ಅಂದ.
ಆಜಾರ್ಗೆ ಅಂದ. ಏ ಯವ್ವ, ನಿನ್ನವನು ಸುಳ್ಳು ಸುಡ್ಗಾಡಕತ್ ಮುಂದೆ ಅಂದ. ಈಗ ಆಗೈತ್ರಿ.
ಅದೇ ಎಲ್ಲ ಮಳೆ ಬಂದು.
ಏ ಹ್ಞೂ, ಅಲ್ಲಿ ಪ್ಲಾಟ್ನಾಗಿದ್ದ ತೊಗೊಂಬಂದು ಹೆಣ ಇಲ್ಲಿ ಹೋಗ್ತಾರ, ಸುಳ್ಳು ಸುಡ್ಗಾಡಕತ್ತ ಅಂದ.
ಈ ಹೆಣ ತೊಗೊಂಬಂದು ಇಲ್ಲಿ ಹೋಗಿದ್ದಾರೆ.
ಇಲ್ಲೇ ಇದೆ ಅದು ಲಿಂಗಾಯತರ ಸ್ಮಶಾನ.
ಇದೇ ಸುಡುಗಾಡ?
ಹಾ.
ಇದೆ ಸರ್, ಅಲ್ಲಿ ಗಿಡ ಕಾಣುತ್ತೆ, ಹುಣ್ಸಿ ಗಿಡ, ಅದೇ ಅದೇ.
ಇದೇನ ಸುಡುಗಾಡ?
ಹ್ಞೂ, ಇದೇ ಸುಡ್ಗಾಡ.
ಇದೆ, ಅಲ್ಲಿ ಹುಣ್ಸಿ ಗಿಡ ಇದೆಯಲ್ಲ, ಅದೇ
ಹೌದು, ಲಿಂಗಾಯತರ ತಂದು.
ಹಂಗಾರ ಅಪ್ಪರ್ ಹೇಳ್ದಂಗ ಮಾತುಗಳು ಸತ್ಯ, ಅದು ಕರೆ ಆಯ್ತು. ಸುಡುಗಾಡ ಹಂಗ ಸುಳ್ಳಾಯ್ತು.
ಸುಳ್ಳು ಸುಡ್ಗಾಡ ಹಾಕತ್ತಾಳ ಅಂದ, ಆತು.
ಎಲ್ಲ ಪರಮಾತ್ಮನಲ್ಲಿ ಪರಮಾತ್ಮನ ಆಟ.
ಆತು. ಇವರು ಅವ್ರು ನಮ್ಮ ಊರಾಗ ಜೀರ್ ಇಲ್ರಿ.
ಜೀರ್ ಒಬ್ರು ಇಲ್ರಿ.
ಒಬ್ರು ಇಲ್ಲ. ಅವ್ರು ಕಿತ್ಲೆಯಾರು ಬಂದು ಪತ್ರಿಕೆ ಕೊಡ್ತಾರೆ ನಮ್ಮ ಊರಿಗೆ. ಈ ಮಠ ಕೊಡೋದಿಲ್ಲ ಅವರು.
ಈ ಮಠ ಕೊಟ್ಟ ಕೊಡಂಗಿಲ್ಲ.
ಕೊಡೋದಿಲ್ಲ.
ಯಾಕಂದ್ರೆ ಅಜ್ಜನವರ ಶಾಪ್ ಇದೆ.
ಹ್ಞೂ, ಶಾಪ್ ಅದೇ. ಆ ಹೂವಿನ ಮ್ಯಾಗನ ಪೂಜೆ.
ಹೂವಿನ ಮ್ಯಾಗ ಪೂಜೆ ಮಾಡ್ತಾರೆ. ಇವತ್ತಿಗಾದ್ರೂ ಒಂದು ಬಿಲ್ಲು ಪತ್ರೆ ತಂದು ಕೂಡ ಏರ್ಸ್ತಾ ಇಲ್ಲ.
ಹೌದಾ?
ನಿಜವಾಗ್ಲೂ ಕರೆಂಟ್ ಬಂತ್ರಿ, ಸತ್ಯ ಶಿವ.